ಇವರಿಗೆಲ್ಲ ಮುತ್ತಿನಂಥ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಿಲ್ಲಿ ರಾಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ತೀರ್ಥಹಳ್ಳಿನ ಜಾತ್ರೆ ನಡೀತಾ ಉಂಟು. ಇವತ್ತು ರಥೋತ್ಸವ ಇರೋದ್ರಿಂದ ನನ್ನ ಹಿಂದೆ ಏನು ಕಾಣಿಸ್ತಾ ಇದೆ ಅದರಲ್ಲಿ ರಾಮೇಶ್ವರನ ಒಂದು ವಿಗ್ರಹನ ಸ್ಥಾಪನೆ ಮಾಡಿಬಿಟ್ಟು ಅದರಲ್ಲಿ ಮೆರವಣಿಗೆ ಮಾಡಿಸ್ತಾರೆ ಊರಲ್ಲೆಲ್ಲ. ಅದು ನೋಡೋದೊಂದು ಅದ್ಭುತ. ಎಳ್ಳಮಾವಾಸ್ಯೆ ಪ್ರಯುಕ್ತ ಇದನ್ನೆಲ್ಲ ಮಾಡ್ತಾರೆ. ಬನ್ನಿ, ಆದಷ್ಟು ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ತುಂಬ ಜನಗಳಿದ್ದಾರೆ, ಅವರ ಮಧ್ಯದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ಇದೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಬನ್ನಿ ನೋಡೋಣ ಹೇಗಾಗ್ತಾ ಇದೆ ರಥೋತ್ಸವ ಅಂತ ಹೇಳಿ.
ನಮ್ಮ ರಘುವಣ್ಣ ಅವ್ರು ಕಲ್ತಿರೋದು ಚೆನ್ನಾಗಿ ಬರ್ತಾರೆ ರೋಮರ್ ರೋಟಲ್ಲಿ. ಅವರು ಯಾವುದಕ್ಕೂ ಕಮ್ಮಿ ಇಲ್ಲ.
ವ್ಯವಸ್ಥೆ ನೋಡಿ, ಅಡಿಕೆ ತಗೊಂಡು ಪಕ್ಕದಲ್ಲಿ JCR ಇಂದ ಉಚಿತವಾಗಿ ಪಾನಕದ ವ್ಯವಸ್ಥೆ ಇದೆ. ಪಾನಕ ಕುಡ್ಕೊಂಡು ಹೋಗೋದು ನೋಡಿ. ಪೊಲೀಸ್ ಪ್ರಕಟಣೆ ಇದೆ. KGFJC ಮೇಳ ಹಾಗೆ ತೀರ್ಥಹಳ್ಳಿಯ ಪೊಲೀಸ್ ಪ್ರಕಟಣೆ.
ದೇವಸ್ಥಾನದ ಆವರಣ. ಇಲ್ಲೊಂದು ದೇವಸ್ಥಾನ ಇದೆ, ಬನ್ನಿ ನೋಡಿ. ಇದು ಶ್ರೀ ವೆಂಕಟರಮಣ ದೇವಸ್ಥಾನ ಅಂತ ಹೇಳಿ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ದೇವಸ್ಥಾನದ ಪರಿಸರ ಇದೆಲ್ಲ. ಜಾತ್ರೆ ಆಗಿರೋದ್ಕಿಂತ ತುಂಬ ಜನ ಇದ್ದಾರೆ. ದೇವ್ರನ್ನ ಕರ್ಕೊಂಡು ಬಂದು ಇಲ್ಲಿ ರಥದಲ್ಲಿ ಕೂರಿಸಿ ಮೆರವಣಿಗೆ ಮಾಡಿಸ್ತಾ ಇದ್ದಾರೆ. ದೇವ್ರು ಬಂದಿದೆ, ಬನ್ನಿ ನೋಡೋಣ. ದೇವಸ್ಥಾನದ ಒಂದು ರಥಯಾತ್ರೆಗೆ ಸಿದ್ಧತೆಗಳು ನಡೀತಾ ಇದೆ. ರಥ ಏರ್ಲಿಕ್ಕೆ ದೇವರು ಬರ್ತಾ ಇದ್ದಾರೆ, ನಿಮಗೆ ಕಾಣಿಸ್ತಾ ಇರ್ಬೋದು.
ದೇವ್ರನ್ನ ಕರ್ಕೊಂಡು ಬಂದು ರಥದಲ್ಲಿ ಕೂರಿಸುವ ಮುಂಚೆ ಅದಕ್ಕೆ ರಥಕ್ಕೆ ಪೂಜೆ ಪುನಸ್ಕಾರಗಳನ್ನ ನಡೆಸ್ತಾರೆ. ಅದರ ನಂತರ ದೇವರನ್ನ ಮೇಲೆ ಪ್ರತಿಷ್ಠಾಪನೆ ಮಾಡಿ ಮೆರವಣಿಗೆ ಮಾಡಿಸ್ಲಿಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಪ್ರದಕ್ಷಿಣೆ ನಮಸ್ಕಾರಗಳು ಶುರುವಾಗಿದೆ. ಬಹುಶಃ ಇದು 3 ಪ್ರದಕ್ಷಿಣೆ ಮಾಡಬೇಕು ಅಂತ ನಾನು ಅನ್ಕೊಳ್ತೀನಿ. ಈ ಜಾತ್ರೆಯಲ್ಲಿ ಹಲವಾರು ಕಡೆಯಿಂದ ಜನ ಬಂದು ಸೇರ್ತಾರೆ. ಇದೊಂದು ಮೂಮೆಂಟ್ ನೋಡ್ಲಿಕ್ಕೆ ನಾನು ಸ್ವಲ್ಪ ಬೇಗ ಬರ್ಲಿಕ್ಕೆ ಪ್ರಯತ್ನ ಮಾಡಿದೆ, ಮುಂದೆ ನಿಲ್ಲೋಣ ಅಂತ ಹೇಳಿ ನಿಮಗೆ ತೋರಿಸ್ಲಿಕ್ಕೆ. ಬಟ್ ಅಷ್ಟರೊಳಗಾಗಲೇ ತುಂಬ ಜನ ಸೇರಿದ್ರು ಇಲ್ಲಿ. ಇಷ್ಟಾದರೂ ನನಗೆ ಕ್ಯಾಪ್ಚರ್ ಮಾಡೋದಕ್ಕೆ ನನಗೊಂದು ಅವಕಾಶ ಸಿಗ್ತಾ ಇದೆ ನೋಡಿ. ಮತ್ತೊಂದು ಇನ್ನೊಂದು ಪ್ರದಕ್ಷಿಣೆ ಆಯಿತು. ನೀವು ಯಾರಾದರೂ ತೀರ್ಥಹಳ್ಳಿಗೆ ಭೇಟಿ ಕೊಡಬೇಕು ಅಂತ ಮನಸ್ಸಿದ್ದಲ್ಲಿ ರಾಮತೀರ್ಥ ಮತ್ತು ನಮ್ಮ ರಾಮೇಶ್ವರನ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿ ಅವರ ಆಶೀರ್ವಾದ ಪಡಿಬೋದು.
ಎಳಿಬೋದು ಅಂತ ನನ್ನ ಭಾವನೆ. ಬನ್ನಿ ನೋಡೋಣ ಮುಂದೆ ಏನಾಗತ್ತೆ ಅಂತ ಹೇಳಿ.
ಕೆಳಗಡೆ ಹೋಗಿ ಇಟ್ಕೊಂಡ್ ಬರ್ತೀನಿ.
ರಥೋತ್ಸವ ಎಲ್ಲ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ನೀವೆಲ್ಲರೂ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. Thank you so much ಗಣ ಮತ್ತೆ ಧನ್ಯವಾದಗಳು. ಜೈ ಶ್ರೀರಾಮ್.
ಟೋಕನ್.